ಸ್ಥಳೀಯ ಆಡಳಿತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯ ಪಾತ್ರ ಬಹಳ ಅಮೋಘವಾದಂಥದ್ದು. ಕರ್ನಾಟಕದಲ್ಲಿ ಒಂದು ಮಾದರಿ ಆಡಳಿತವನ್ನು ಪಂಚಾಯತ್ ರಾಜ್ ವ್ಯವಸ್ಥೆ ಕೊಟ್ಟಿದೆ ಇಲ್ಲಿ ತನಕ. ಆದ್ರೆ 2020 ಹಿಂದಿನ 3-4 ವರ್ಷದಿಂದ, ಈಗ ಇದು 2025 ಅದು ನಾವು 3-4 ವರ್ಷದಿಂದ ಈ ಚುನಾವಣೆ ಆಗಬೇಕಾಗಿತ್ತು. 20ರಿಂದ ಇಲ್ಲಿ ತನಕ ಆಗಿಲ್ಲ. 5 ವರ್ಷ ಆಯಿತು, ಒಂದು ಪೀರಿಯಡ್ ಹೋಯ್ತು ಅದು. ಆ ಕಾರಣದಿಂದ ಜಿಲ್ಲಾ ಪಂಚಾಯತಿಗೆ ಬರಬೇಕಾದಂಥ ಅನುದಾನ ಕೂಡ ಬಂದಿಲ್ಲ. ಗ್ರಾಮ ಪಂಚಾಯತಿಗಳಿಗೆ, ತಾಲೂಕಾ ಪಂಚಾಯತಿಗಳಿಗೆ ಏನು ಬರಬೇಕಾಗಿತ್ತು ಆ ಅನುದಾನ ಕೂಡ ಕಡಿತ ಆಗಿದೆ. ಹೀಗಾಗಿ ಪಂಚಾಯತ್ ರಾಜ್ ವ್ಯವಸ್ಥೆ ಕರ್ನಾಟಕದಲ್ಲಿ ತೀರಾ ನಿರ್ಲಕ್ಷ್ಯಕ್ಕೊಳಗಾಗಿದೆ. ನಾನು ಆಗ್ರಹ ಮಾಡ್ತೀನಿ, ಬೇರೆ ಬೇರೆ ಕಾರಣದಿಂದ 2020ರಾಗ ನಮ್ಮದೇ ಸರ್ಕಾರ ಇತ್ತು, ನಾನು ಒಪ್ಕೋತೀನಿ. ಆದರೆ ಅವತ್ತೇನಿತ್ತು, ಕರೋನಾ ಇರುವಂಥ ಸಂದರ್ಭದಲ್ಲಿ ಚುನಾವಣಾಧಿಕಾರಿಗಳು ಹೇಳಿದರು ಚುನಾವಣೆ ಈ ಸಂದರ್ಭದಲ್ಲಿ ಕಂಡಕ್ಟ್ ಮಾಡೋಕ್ಕಾಗೋದಿಲ್ಲ ಅಂತೇಳಿ. ಯಾಕಂದರೆ ಇಡೀ ರಾಷ್ಟ್ರದೊಳಗೆ ಲಾಕ್ಡೌನ್ ಇತ್ತು, ನಾವು ಮಾಡೋಕ್ಕಾಗಲಿಲ್ಲ. ಅದರ ನಂತರ ಕ್ಷೇತ್ರ ಪುನರ್ವಿಂಗಡಣೆ, ರಿಸರ್ವೇಷನ್ನು ಅದೆಲ್ಲ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. 2023ಕ್ಕೆ ಇವರು ಬಂದರು. ಬಂದ ಕೂಡಲೇ ಇವ್ರು ಮಾಡಬೇಕಾಗಿತ್ತು, ಏನೇನೂ ಕಾರಣ ಇಲ್ಲ. ಕಾರಣ ಹೇಳೋಕ್ಕೆ ಎಲ್ಲ ಕ್ಷೇತ್ರ ಪುನರ್ವಿಂಗಡಣೆ ಆಗಿತ್ತು, ರಿಸರ್ವೇಷನ್ ಆಗಿತ್ತು. ಆದರೆ ಕಳೆದ 2 ವರ್ಷದಿಂದ ಇವರು ಮೀನಾವೇಶ ಮಾಡಿಕೊಂಡು ಒತ್ಕೊತ್ ಬಂದಿದ್ದಾರೆ. ಹೀಗಾಗಿ ನಾನು ಒತ್ತಾಯ ಮಾಡ್ತೇನೆ ತಮ್ಮ ಮೂಲಕ, ಪಂಚಾಯತ್ ಚುನಾವಣೆ ಭಾಳ ಅಗತ್ಯವಾಗಿ ಮಾಡಬೇಕಾದದ್ದದ. ಇಡೀ ಪಂಚಾಯತ್ ರಾಜ್ ವ್ಯವಸ್ಥೆ ಮೊದಲು ಜನರಿಗೆ ನಿಲುಕಬೇಕಾದದ್ದು ಅವ್ರ ವ್ಯವಸ್ಥೆ ಕುಸದ, ಅದನ್ನು ಪ್ರಾರಂಭ ಮಾಡಿರಿ, ಅದನ್ನು ಜಾರಿ ಮಾಡಿರಿ ಅನ್ನೋದು ಒಂದು ಕಡೆ. ಇನ್ನೊಂದು ಕಡೆ ಯಾವ್ಯಾವುದೋ ಕಾರಣದಿಂದ ಪಾರ್ಟಿಯೊಳಗೆ ಕೆಲವು ಗೊಂದಲಗಳಾಗಿ ಏನು ಹಿನ್ನಡೆ ಆಯ್ತು ನಮ್ಗೆ, ಆ ಹಿನ್ನಡೆಯನ್ನು ಬರುವಂಥ ಈ ಪಂಚಾಯತ್ ರಾಜ್ ಚುನಾವಣೆಯಲ್ಲಿ ನಾವು ಸರಿ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡ್ತೀವಿ. ಕಾರ್ಯಕರ್ತರು ಆ ದಿಕ್ಕಿನಲ್ಲಿ ಕೂಡ ಸಿದ್ಧತೆಯನ್ನು ಮಾಡ್ತಾಯಿದ್ದಾರೆ.
ಈ ರಾಜ್ಯ BJP ರಾಜ್ಯ ನಾಯಕರ ದ್ವಂದ್ವ ನೀತಿಯಲ್ಲಿ ಎಲ್ಲೋ ಒಂದು ಕಡೆ ಭಾರತೀಯ ಜನತಾ ಪಕ್ಷಕ್ಕೆ ಹಿನ್ನಡೆ ಆಗ್ತಾ ಇಲ್ವಾ ಸರ್?
ಅಲ್ಲ, ಪಕ್ಷದ ನಾಯಕತ್ವದಲ್ಲಿ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇರತಕ್ಕಂಥ ಪಾರ್ಟಿ ವಿಚಾರ ಭೇದಗಳು ಸಹಜವಾಗಿ ಬಂದೇ ಬರ್ತಾವೆ. ಆ ವಿಚಾರ ಭೇದಗಳನ್ನು ಎಲ್ಲಿ ಚರ್ಚೆ ಮಾಡಬೇಕು ಅಲ್ಲಿ ಚರ್ಚೆ ಮಾಡಿದರೆ ಅದಕ್ಕೆ ಔಷಧಿ ಸಿಗ್ತದೆ. ನಾವು ಎಲ್ಲ ಕಡೆಯೂ ಅದನ್ನು ಚರ್ಚೆ ಮಾಡಿದ್ವು ಅಂದರೆ ಅದು ಮನಸ್ಸುಗಳು ಕೆಡಲಿಕ್ಕೆ ಕಾರಣ ಆಗ್ತದೆ, ಪಾರ್ಟಿ ತೊಂದರೆ ಆಗ್ಲಿಕ್ಕೆ ಕಾರಣ ಆಗ್ತದೆ. ಹೀಗಾಗಿ ನಾನು ಎಲ್ರಿಗೂ ವಿನಂತಿ ಮಾಡುವಂಥದ್ದು ಏನಂದ್ರೆ, ಪಕ್ಷದ ನಾಯಕತ್ವದ, ಪಕ್ಷದ ಪ್ಲಾಟ್ಫಾರ್ಮ್ ಅದ, ಏನೇ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇದ್ದರೆ ನಾವು ಅಲ್ಲಿ ಕೂತು ಸರಿ ಮಾಡಿಕೊಂಡು ಮುಂದೆ ಹೋಗ್ತಕ್ಕಂಥ ಕೆಲಸ ನಾವೆಲ್ಲ ಮಾಡಬೇಕಾಗಿದೆ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸಂಸ್ಥಾಪನಾ ದಿನ ಅದ. 18 ಕೋಟಿ ಜನ ನಮ್ಮ ಪಕ್ಷದ ಸದಸ್ಯತ್ವವನ್ನು ಹೊಂದಿದ್ದಾರೆ. ಹೀಗಾಗಿ ಆ 18 ಕೋಟಿ ಅವರೆಲ್ಲರೂ ಕಾರ್ಯಕರ್ತರ, ಯಾರೂ ನಾಯಕರಲ್ಲ ಅದ್ರಾಗ ಜಾಸ್ತಿ. ಕಾರ್ಯಕರ್ತರ ಬೆವರಿನ ಹನಿಯ ಮೇಲೆ ಪಾರ್ಟಿಯನ್ನು ಇಲ್ಲಿ ತನಕ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ದೇಶದಲ್ಲಿ ನಾವು ಆಡಳಿತದಲ್ಲಿದ್ದೀವಿ. ಇಡೀ ವಿಶ್ವ ಮೆಚ್ಚುವಂಥ ನಾಯಕತ್ವ ನಮಗಿದೆ. ಹೀಗಾಗಿ ಮುಂದೆ ಈ ಅವಕಾಶಗಳು ಸಿಗೋದಿಲ್ಲ. ಇರುವಂಥ ಅವಕಾಶವನ್ನು ಸರಿಯಾಗಿ ನಾವು ಬಳಕೆ ಮಾಡ್ಕೋದಂಥ ಅಗತ್ಯ ಇದೆ. ನಮ್ಮಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನು ಬದಿಗಿಟ್ಟು, ವೈಯಕ್ತಿಕ ಹಿತಾಸಕ್ತಿಗಳನ್ನು ಬದಿಗಿಟ್ಟು, ಪಕ್ಷದ ಕಾರ್ಯಕರ್ತರ ಮುಖ ನೋಡ್ಕೊಂಡು ನಾವು ಮುಂದೆ ಹೋಗ್ತಕ್ಕಂಥದ್ದು ಅಗತ್ಯ ಇದೆ ಅಂತ ನನಗನ್ನಿಸ್ತದೆ.
ಸರ್, ಮುಂದಿನ ದಿನಮಾನಗಳಲ್ಲಿ ರಾಮದುರ್ಗ ತಾಲೂಕದ ನೇತೃತ್ವವನ್ನು ಯಾರು ವಹಿಸ್ಕೋಬೋದು?
ಪಕ್ಷ ನೇತೃತ್ವ ವಹಿಸ್ತದ, ಪಕ್ಷದೊಳಗೆ ನಾವೆಲ್ಲರೂ ಇರ್ತೀವಿ.